yatnalರನ್ನ ಉಚ್ಚಾಟಿಸಿದ್ರೆ BJP ಪೀಸ್ಪೀಸ್. ಯಡಿಯೂರಪ್ಪ ಮನೆಯಲ್ಲಿ ಬಿಗ್ ಮೀಟಿಂಗ್. BY vijayendra ಪಕ್ಷದ ಪ್ರಬಲ ನಾಯಕರನ್ನ ಕಳೆದುಕೊಳ್ಳುತ್ತಾ BJP? yatnalರನ್ನ ಉಚ್ಚಾಟಿಸಿದ್ರೆ ರಾಜ್ಯ BJP ಪೀಸ್ ಪೀಸ್ ಆಗುತ್ತಾ? yatnal ಒಬ್ಬರನ್ನ ಟಚ್ ಮಾಡಿದ್ರೆ BJPಯಲ್ಲಿ ಬೆಂಕಿ ಬಿರುಗಾಳಿ ಏಳುತ್ತಾ? vijayendra ವಿರುದ್ಧ ಸಿಡಿದೇಳೋ ನಾಯಕರೆಷ್ಟು, ಪಕ್ಷ ಬಿಡೋ ಶಾಸಕರೆಷ್ಟು? BY vijayendra ಪಕ್ಷದ ಪ್ರಬಲ ನಾಯಕರನ್ನ ಕಳೆದುಕೊಳ್ಳುತ್ತಾ ಹೈಕಮಾಂಡ್? ಈಗ ಯಡಿಯೂರಪ್ಪನವರ ಮನೆಯಲ್ಲಿ ನಡೆದ ಮೀಟಿಂಗ್ನಲ್ಲಿ ಏನೆಲ್ಲ ನಿರ್ಧಾರಗಳಾಗಿವೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ BJP ಒಡೆದ ಮನೆಯಾಗಿದೆ. ವಿಪಕ್ಷದಲ್ಲಿ ಕೂತಿದ್ರು ಪಕ್ಷದ ಮೇಲಿನ ಹಿಡಿತಕ್ಕಾಗಿ ಪರಸ್ಪರ ಕಚ್ಚಾಡುತ್ತಿದ್ದಾರೆ. ಇನ್ನ ಇವರೇನಾದ್ರೂ ಆಡಳಿತ ನಡೆಸುತ್ತಿದ್ರೆ ಅದ್ಯಾವ ಪಾರ್ಟಿ ರಂಪ ರಾಮಾಯಣ ಮಾಡಬೇಕಾಗಿತ್ತು ಏನೋ ಅಲ್ವಾ? 3 ಕ್ಷೇತ್ರಗಳ ಉಪಚುನಾವಣೆಯಲ್ಲಿ BJP ತನ್ನ ಬತ್ತಳಿಕೆಯಲ್ಲಿದ್ದ ಶಿಗ್ಗಾವಿಯನ್ನ ಕಳೆದುಕೊಂಡಿದೆ. ಜೊತೆಗೆ 3ಕ್ಕೆ 3 ಉಪಚುನಾವಣೆಗಳಲ್ಲಿ 0 ಸುತ್ತಿದೆ. ಇದರ ಹೊಣೆಯನ್ನ BJP ರಾಜ್ಯಾಧ್ಯಕ್ಷ BY vijayendra ಅವರೇ ಹೊರಬೇಕಲ್ವಾ? ಆದ್ರೆ vijayendra ಮಾತ್ರ yatnal ವಿರುದ್ಧ ಬೊಟ್ಟು ಮಾಡಿ ಈ ಸೋಲಿನ ಹೊಣೆಯನ್ನ ಮರೆಮಾಚಲು ಯತ್ನಿಸುತ್ತಿದ್ದಾರೆ. ಆದ್ರೆ yatnal ಬಣ ಮಾತ್ರ vijayendra ತಲೆದಂಡವಾಗಲೇಬೇಕು, ನಾವು ವಾಕ್ಫ್ ವಿಚಾರದಲ್ಲಿ ಪ್ರತ್ಯೇಕ ಹೋರಾಟ ಮಾಡ್ತೀವಿ ಅಂತೇಳಿ ಈಗಾಗಲೇ ಅಕ್ಕಡಕ್ಕೆ ಧುಮುಕಿ ಅಬ್ಬರಿಸುತ್ತಿದ್ದಾರೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, yatnal ಬಣ ವಾಕ್ಫ್ ವಿಚಾರದಲ್ಲಿ ಸರ್ಕಾರದ ವಿರುದ್ಧ ಹೋರಾಟ ನಡೆಸುತ್ತಿದ್ರು ಅದರ ನೇರ ಪರಿಣಾಮ ಆಗ್ತಿರೋದು ರಾಜ್ಯ BJPಯ vijayendra ಬಣದಲ್ಲಿ. vijayendra ಬಣಕ್ಕೆ yatnal ಬಣದ ಈ ಹೋರಾಟ ಬುಡಕ್ಕೆ ಬೆಂಕಿ ಇಟ್ಟಂತಾಗಿದೆ. ಹೀಗಾಗಿ yatnal ಅವರನ್ನ ಉಚ್ಚಾಟಿಸಲೇಬೇಕು ಅಂತೇಳಿ vijayendra team high command ಮೇಲೆ ಒತ್ತಡ ಹಾಕ್ತಾನೆ ಇದೆ. yatnal ಉಚ್ಚಾಟನೆಗೆ bsy ಬಣ ಸಜ್ಜು. basangouda patil yatnal ವಿರುದ್ಧ vijayendra ಆಪ್ತ ಬಣ ಸಿಡಿದೆದ್ದಿದೆ. yatnal ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಲೇಬೇಕು ಅಂತ ಪಟ್ಟು ಹಿಡಿದಿದೆ. ಈ ಸಂಬಂಧ ಹೈಕಮಾಂಡ್ಗೆ ಸಂದೇಶ ರವಾನಿಸಲು ಶಕ್ತಿ ಪ್ರದರ್ಶನಕ್ಕೆ vijayendra ಬಣ ಮುಂದಾಗಿದೆ. 30ಕ್ಕೂ ಹೆಚ್ಚು ಜನರ ತಂಡ ಚಾಮುಂಡಿ ಬೆಟ್ಟದಲ್ಲಿ ದುಷ್ಟ ಸಂಹಾರದ ಶಪಥ ಮಾಡಿದೆ. ಚಾಮುಂಡಿ ಬೆಟ್ಟದಲ್ಲಿ ಪೂಜೆ ಸಲ್ಲಿಸಿ ಶಕ್ತಿ ಪ್ರದರ್ಶನ ಮಾಡಿದೆ. ನಂತರ ಮೈಸೂರಲ್ಲಿ ಕಾರ್ಯಕರ್ತರ ಸಭೆ ನಡೆಸಿದ ಸಭೆಯಲ್ಲಿ ಒಗ್ಗಟ್ಟಿನ ಪ್ರದರ್ಶನ ಮಾಡಿದ್ದಾರೆ. ಆ ಬಳಿಕ ಸುದ್ದಿಗೋಷ್ಠಿ ನಡೆಸುವ ವೇಳೆ BJP ಕಾರ್ಯಕರ್ತರು ಗಲಾಟೆ ಮಾಡಿದ್ರು. yatnalರನ್ನ ಉಚ್ಚಾಟನೆ ಮಾಡಿ ಲಾಭ ಏನಿಲ್ಲ ಅಂತ ಘೋಷಣೆ ಕೂಗಿ ಇವತ್ತು ಬೆಳ್ಳಂಬೆಳಗ್ಗೆ ಯಡಿಯೂರಪ್ಪನವರ ನಿವಾಸದಲ್ಲಿ ಬಿಗ್ ಮೀಟಿಂಗ್ ಕೂಡ ನಡೆಸಿದ್ದಾರೆ. ಮಾಜಿ ಸಚಿವರಾದ MP Renukacharya, Katta Subrahmanya Naidu, Madal Virupakshappa ಸೇರಿದಂತೆ ಹಲವು ಮುಖಂಡರು ಬೆಂಗಳೂರಿನ ಡಾಲರ್ಸ್ ಕಾಲೋನಿಯಲ್ಲಿರುವ ಯಡಿಯೂರಪ್ಪ ನಿವಾಸದಲ್ಲಿ ಇವತ್ತು ಬ್ರೇಕ್ಫಾಸ್ಟ್ ಮೀಟಿಂಗ್ ನಡೆಸಿದ್ದಾರೆ. ಆದ್ರೆ yatnalರನ್ನ ಉಚ್ಚಾಟಿಸಿದ್ರೆ ಮುಂದಾಗುವ ಪರಿಣಾಮಗಳ ಬಗ್ಗೆ ಗಂಭೀರ ಚರ್ಚೆ ನಡೆಸಿದ್ದಾರೆ. yatnal ಅವರನ್ನ ಉಚ್ಚಾಟಿಸಿದ್ರೆ ರಾಜ್ಯ BJP ಒಡೆದು ಚೂರು ಚೂರಾಗುತ್ತೆ. yatnal ಅವರ ಬೆನ್ನಿಗಿರೋ ಅರವಿಂದ್ ಲಿಂಬಾವಳಿ, ramesh jarkiholi ರೊಚ್ಚಿಗೇಳ್ತಾರೆ. ಆ ಮೂಲಕ ಬೋವಿ ಮತ್ತು ವಾಲ್ಮೀಕಿ ಸಮುದಾಯ ಕೂಡ BJPಗೆ ಬೆನ್ನು ತೋರಿಸುತ್ತೆ. ಅದೇ ರೀತಿ ಪ್ರತಾಪ್ ಸಿಂಹ ಮತ್ತು ಕುಮಾರ್ ಬಂಗಾರಪ್ಪ ತಿರುಗಿ ಬಿದ್ರೆ ಒಕ್ಕಲಿಗ ಮತ್ತು ಈಡಿಗ ಮತಗಳು BJPಯಿಂದ ದೂರವಾಗುವ ಸಾಧ್ಯತೆ ಇದೆ. ಇದೆಲ್ಲದರ ಮಧ್ಯೆ RCP ಅನ್ನೋ ಹೊಸ ಪಕ್ಷವನ್ನ ಕಟ್ಟಲು BJP ಮಾಜಿ ಸಚಿವ KS Eshwarappa big plan ಮಾಡಿದ್ದಾರೆ. yatnal ಅವರನ್ನ ಉಚ್ಚಾಟಿಸಿದ್ರೆ ರೆಬೆಲ್ ನಾಯಕರೆಲ್ಲ ಸೇರಿ ಹೊಸ ಪಕ್ಷ ಕಟ್ಟಿ BJPಗೆ ಪಿಕ್ಚರ್ ಬಿಡಿಸೋದು ಗ್ಯಾರಂಟಿ. ಅದರ ನೇರ ಲಾಭ ಕಾಂಗ್ರೆಸ್ಗಾಗುತ್ತೆ ಅನ್ನೋ ರಾಜಕೀಯ ವಿಶ್ಲೇಷಣೆಗಳಿವೆ.
ಸೋಮಶೇಖರ್ ಹೆಬ್ಬಾರ್ ವಿರುದ್ಧ ಯಾಕಿಲ್ಲ ಕ್ರಮ? BJP ಯಿಂದ ಸಂಪೂರ್ಣವಾಗಿ ದೂರವಾಗಿರುವ ಯಶವಂತಪುರದ ಶಾಸಕ ಎಸ್.ಟಿ. ಸೋಮಶೇಖರ್ ಮತ್ತು ಯಲ್ಲಾಪುರ ಶಾಸಕ ಶಿವರಾಮ್ ಹೆಬ್ಬಾರ್ ಅವರು ಲೋಕಸಭಾ ಚುನಾವಣೆಯಿಂದಲೂ ಪಕ್ಷದಿಂದ ದೂರವಿದ್ದಾರೆ. ಅವರ ವಿರುದ್ಧ BJP ಯಾವುದೇ ಕಠಿಣ ಕ್ರಮಕ್ಕೆ ಮುಂದಾಗಿಲ್ಲ. ಇಂಥ ಸಂದರ್ಭದಲ್ಲಿ yatnal ಮತ್ತು ಬೆಂಬಲಿಗರನ್ನ ಏಕಾಏಕಿ ಪಕ್ಷದಿಂದ ಹೊರಹಾಕುವುದಕ್ಕೆ BJP ಮುಂದಾಗುತ್ತಾ ಅಂತ ಒಂದು ನಿರ್ಧಾರಕ್ಕೆ ಬಂದ್ರೆ ರಾಜ್ಯ BJP ಕೂಡ ಅಪ್ಪ ಮಗನ ಪಕ್ಷವಾಗಿ ಉಳಿಯುತ್ತೆ. ಯತ್ನಾಳ್ರನ್ನ ಟಚ್ ಮಾಡಿದ್ರೆ ರಾಜ್ಯದಲ್ಲಿ ಅತಿ ಹೆಚ್ಚಾಗಿರೋ ಪಂಚಮಸಾಲಿ ಮತಗಳು ಕೂಡ BJPಗೆ ಬೆನ್ನು ತೋರಿಸೋದು ಗ್ಯಾರಂಟಿ. ಮುಂಬರುವ ಚುನಾವಣೆಗಳಲ್ಲಿ vijayendra ನಾಯಕತ್ವಕ್ಕೆ ಹಿನ್ನಡೆಯಾದ್ರೆ vijayendra ಅವರನ್ನ BJP ರಾಜ್ಯಾಧ್ಯಕ್ಷ ಪಟ್ಟದಿಂದ ಕೆಳಗಿಳಿಸೋದಷ್ಟೇ ಅಲ್ಲ, ಅವರ ರಾಜಕೀಯ ಭವಿಷ್ಯಕ್ಕೆ BJP high command ನಾಯಕರು ಕೊನೆ ಮಳೆ ಹೊಡೆಯೋದು ಕೂಡ ಪಕ್ಕಾ ಎನ್ನಲಾಗ್ತಿದೆ. ಸದ್ಯ vijayendra ಮತ್ತು bsyediyurappa ಮುಂದಿರೋ ಆಪ್ಷನ್ ಇಷ್ಟೇ: ಹೈಕಮಾಂಡ್ ಇಲ್ಲವೇ RSS ನಾಯಕರ ಮಧ್ಯಸ್ಥಿಕೆಯಲ್ಲಿ yatnal ಬಣವನ್ನ ನೈಸ್ ಮಾಡಿ ಮನವೊಲಿಸಬೇಕು. ಇಲ್ಲ ರಾಜಕೀಯ ಅನುಭವ ಇಲ್ಲದ vijayendra ರಾಜ್ಯಾಧ್ಯಕ್ಷ ಪಟ್ಟದಿಂದ ಕೆಳಗಿಳಿದು ಆ ಪಟ್ಟವನ್ನ BJP ಹಿರಿಯ ನಾಯಕರಿಗೆ ಬಿಟ್ಟುಕೊಡಬೇಕು. ಈ ಎರಡು ಆಪ್ಷನ್ಗಳನ್ನ ಬಿಟ್ಟು yatnal ಉಚ್ಚಾಟನೆಯಂತ ದುಸ್ಸಾಹಸಕ್ಕೆ ಕೈ ಹಾಕಿದ್ರೆ bsy ಮತ್ತು vijayendra ತಮ್ಮ ತಲೆ ಮೇಲೆ ತಾವೇ ಚಪ್ಪಡಿ ಕಲ್ಲು ಎಳೆದುಕೊಂಡಂತೆಯೇ ಲೆಕ್ಕ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.